ಸಂಸಾರಕ್ಕಿಂತ ಸಮಾಜ ಮುಖ್ಯ. ಡಾಕ್ಟರ್ ಸುಮತಿಶ್ರೀ ನವಲಿ ಹಿರೇಮಠ್. Independent sangram news ಗೆ ಸ್ವಾಗತ. ನಮ್ಮ ಸಂಸಾರಕ್ಕಿಂತ ಸಮಾಜ ಮುಖ್ಯ. ಕರ್ನಾಟಕ ರಾಜ್ಯದ ವಿವಿಧ ಗ್ರಾಮಗಳ ಜಾನಪದ ಕಲೆ ಉಳಿಸಿ ಬೆಳೆಸಲು ನಮ್ಮ ಸಂಸ್ಥೆ ಸದಾಕಾಲ ಇರುತ್ತದೆ ಎಂದು ಹಿರಿಯ ನಟಿ ಸುಮತಿಶ್ರೀ ನವಲಿ ಹಿರೇಮಠರವರು ಹೇಳಿದರು. ಅವರು ಮೈಸೂರು ನಗರದ ಜಗನ್ಮೋಹನ್ ಪ್ಯಾಲೇಸ್ನಲ್ಲಿ ಶ್ರೀ ಆದಿಶಕ್ತಿ ಶೈಕ್ಷಣಿಕ, ಸಾಮಾಜಿಕ ಮತ್ತು ಕಲಾ ಸಂಸ್ಥೆ ವಾರ್ಷಿಕೋತ್ಸವದ ಅಂಗವಾಗಿ ಹಿರಿಯ ಚಲನಚಿತ್ರ ಕಲಾವಿದರಿಗೆ, ಸಾಧಕರಿಗೆ, ಸಮಾಜ ಸೇವಕರಿಗೆ ಹಾಗೂ ಪತ್ರಕರ್ತರಿಗೆ ಪುಟ್ಟಣ್ಣ ಕಣಗಾಲ್ರವರ ಪ್ರಶಸ್ತಿ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಿದರು. ಸುಮತಿ ಶ್ರೀರವರು ಜೀವನ ಚರಿತ್ರೆ ಕುರಿತು ಪುಸ್ತಕ ಬಿಡುಗಡೆ ಮತ್ತು ಕಾರ್ಯಕ್ರಮವನ್ನ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಮಾಜಿ ಅಧಿಕಾರಿ ಸಂತೋಷ್ ಹೆಗಡೆ, ಚಲನಚಿತ್ರ ಹಾಸ್ಯ ನಟ ಬಿರಾದರ್, ಟೆನಿಸ್ ಕೃಷ್ಣ ಸೇರಿದಂತೆ ಮೈಸೂರು ನಗರದ ಜನತೆ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಜೂನಿಯರ್ ವಿಷ್ಣುವರ್ಧನ್ ಜನರನ್ನ ಮನರಂಜಿಸಿದ್ರು. ಹಾಸ್ಯ ಕಲಾವಿದ ದಯಾನಂದ್ ರವರು ಮಿಮಿಕ್ರಿ ಮಾಡಿದ್ರು. ರಮ್ಯಾ ಕಾರ್ಯಕ್ರಮ ನಿರೂಪಿಸಿದ್ರು. ಸಾವಿರಾರು ಕಲಾಭಿಮಾನಿಗಳು ಮತ್ತು ಪೋಷಕರು, ಹಿರಿಯ ರಂಗಕರ್ಮಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮಕ್ಕೂ ಮೊದಲು ಡಾಕ್ಟರ್ ಸುಮತಿಶ್ರೀ ನವಲಿ ಹಿರೇಮಠರವರು ಪುಟ್ಟಣ್ಣ ಕಣಗಾಲ್ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ರವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿದ್ರು.
और न दूजा प्रभु बिन और न दूजा, आसु करुण किसकी। ಓಂ ಜಯ ಜಗದೀಶ ಹರೇ. ವಲ್ಲಪ್ಪನವರ ರಾಜ್ಯೋತ್ಸವ ಪ್ರಶಸ್ತಿ ಬಂದ ಮೇಲೆ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಆ ಸಂದರ್ಭದಲ್ಲಿ ನನಗೆ ಭೇಟಿಯಾದವರು ಚನ್ನಬಸಪ್ಪ, ಒಬ್ಬ ಬರಹಗಾರರು ಹಾಗೂ ನಮ್ಮ ಅಣ್ಣ ನದಾಫ್. ಇಲ್ಲಿ ಹೋಗ್ತೀನಿ, ಯಾರೊಬ್ರು ಹಿಡ್ಕೊರಿ ಅಣ್ಣ, ಬರ್ರಿ ಇಲ್ಲಿ ಬರ್ರಿ ಅಣ್ಣ. ಇವರು ನದಾಫ್ ಅಂತ, ಇವರು ಮೀಡಿಯಾದವರದ ಇರ್ಬೋದು, ಏನೇ ಇರ್ಬೋದು, ಚನ್ನಬಸಪ್ಪ ಅಂದ್ಕೊಳ್ಳಿ ಬಂದರು ನೋಡಿ, ಇವರು ಬರಹಗಾರ. ಇವರನ್ನ ನಾನು ಅಲ್ಲಿ ನೋಡಿದೆ. ಹಿರಿಯ ವ್ಯಕ್ತಿಗಳನ್ನು ನಾ ಯಾವತ್ತೂ ಮರಿಬಾರ್ದು ಅನ್ನೋದಕ್ಕೆ ಪುಟ್ಟಣ್ಣ ಕಣಗಾಲ ಪ್ರಶಸ್ತಿಯನ್ನು ಯಾರಿಗೆ ಕೊಟ್ಟರೆ ಬೆಲೆ ಬರುತ್ತೆ ಅನ್ನೋದಕ್ಕೆ ಇವರಿಬ್ಬರಿಗೂ ಪುಟ್ಟಣ್ಣ ಕಣಗಾಲ ಪ್ರಶಸ್ತಿಯನ್ನು ನಾನು ಆಯ್ಕೆ ಮಾಡಿದೆ. ಅದಕ್ಕೆ ಅವರು ಅರ್ಹರು. ಅರ್ಹರಿಗೆ ಪ್ರಶಸ್ತಿನ ಕೊಟ್ಟರೆ ಪರಮಾತ್ಮ ಮೆಚ್ತಾನೆ, ದೇವಿನೂ ಮೆಚ್ತಾಳೆ. ನನ್ನ ಪುಟ್ಟರಾಜ ಇವ್ರನ್ನೆಲ್ಲ ಕಳಿಸ್ಕೊಟ್ಟಿದ್ದಾರೆ. ನೀಡದಿರು ಶಿವ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ನಮ್ಮ ಕಾಯ, ಬಾಗುವುದು ನಮ್ಮ ಕಾಯ. ನೀಡು ಶಿವ, ನೀಡದಿರು ಶಿವ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ನಮ್ಮ ಕಾಯ, ಬಾಗುವುದು ನಮ್ಮ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಪರಿಭಾರ ಏಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಪರಿಭಾರ ಬೇಕೆ? ನೀನಿಟ್ಟ ಕಾಯ, ಆ ನೀನಿಟ್ಟ ಕಾಯ, ನಿನ್ನ ಕೈಗೆ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಮಾಣಿಕ್ಯ ಕೊಟ್ಟರು ಮರದಡಿಯಲಿಟ್ಟರು, ನಾನೆಂದು ನೀ ಅನ್ನಲಾರೆ. ಮಾಣಿಕ್ಯ ಕೊಟ್ಟರು ಮರದಡಿಯಲಿಟ್ಟರು, ನಾನಂದು ನೀ ಅನ್ನಲಾರೆ. ಸಾರಂಗ ಮನಕ್ಕೆ ಆ ಸಾರಂಗ ಮನಕ್ಕೆ ನೂರಾರು ಬಯಕೆ ಮುಂದಿಟ್ಟು ನಡೆಸೋನು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಜಯ ಶ್ರೀ ರೇಣುಕಾಂಬೆ ವರ ನೀಡುವೆ ಜಗದಂಬೆ, ಜಯ ನೀಡು ಶ್ರೀ ರೇಣುಕಾಂಬೆ, ವರ ನೀಡುವೆ ಜಗದಂಬೆ. ನಾಟ್ಯ ರಂಗದಲ್ಲಿ ವರನಟ ನಟಿಯರಿಗೆ, ನಾಟ್ಯ ರಂಗದಲ್ಲಿ ವರನಟ ನಟಿಯರಿಗೆ ಕರುಣಿಸಿ ಕಾಪಾಡು ಹೇ ಜಗದಂಬೆ, ಜಯ ನೀಡು ಶ್ರೀ ರೇಣುಕಾಂಬೆ, ವರ ನೀಡು ಶ್ರೀ ಜಗದಂಬೆ. ಕರುನಾಡ ಕಾರುಣ್ಯ ಶ್ರೀರೂಪಿಣಿ, ಭಕ್ತರ ಮನುಕುಲ ಸಂರಕ್ಷಿಣಿ, ಕರುನಾಡ ಕಾರುಣ್ಯ ಶ್ರೀರೂಪಿಣಿ, ಭಕ್ತರ ಮನುಕುಲ ಸಂರಕ್ಷಿಣಿ, ನೀನೇ ಗೌರಿ ಶ್ರೀವಾಣಿ, ನೀನೇ ಗೌರಿ ಶ್ರೀವಾಣಿ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ. ಈ ಕಾವೇರಿ ಅನ್ನ ನೀಡುವ ದೇವನ. ಕೊಡಗಲಿ ನೀ ಹುಟ್ಟಿ ಹರಿಯುವೆ ನದಿಯಿಂದ.
ಮಾಡ್ತಾನೆ, ನಗ್ನಗ್ತಾ ಇರ್ತಾನೆ. ಯಾಕೆಂದ್ರೆ ಬಡವರು ಮಾತ್ರ ನಗೋಕ್ ಸಾಧ್ಯ, ಜಾಸ್ತಿ ದುಡ್ಡಿದ್ರೆ ನಗಕ್ ಸಾಧ್ಯನೇ ಇಲ್ಲ, ಬರೀ ಎಣಸಕ್ಕೆ ಟೈಮ್ ಇರಲ್ಲ. ಆ ನಗು ಎಲ್ಲಿದೆ ಅಂದ್ರೆ ನಿಮ್ಮ ಮುಖದಲ್ಲಿ ನಗು ಇರ್ಬೇಕು ಯಾವತ್ತು. ಆ ನಗು ಎಲ್ಲೆಲ್ಲಿ ಬರ್ತದೆ ಅಂದ್ರೆ ನಮ್ಮ ಮಾತಿನಲ್ಲಿ ಹಾಸ್ಯ ಇದೆ, ನಮ್ಮ ಭಾಷೆಯಲ್ಲಿ ಹಾಸ್ಯ ಇದೆ, ದಿನನಿತ್ಯ ನಡುವ ಆಗು ಹೋಗುಗಳಲ್ಲೆಲ್ಲ ಹಾಸ್ಯ ಇದೆ. ನೋಡಿ, ಮುಂಚೆನೂ ನಾನು ಹೇಳ್ತಾ ಇದ್ದೆ, ನಾವು ಸುಮ್ ಸುಮ್ಮನೆ ಮಾತಾಡ್ತೀವಿ ಅಂತ. ನಾವೆಲ್ಲ ಸುಮ್ ಸುಮ್ಮನೆ ಮಾತಾಡ್ತೀವಿ. ಎಷ್ಟು ಸುಮ್ ಸುಮ್ಮನೆ ಮಾತಾಡ್ತೀವಿ ಅಂದ್ರೆ, ಯಾರು ಸುಮ್ಮನೆ ನಿಂತಿದ್ರು ಸುಮ್ಮನೆ ಏನ್ ಸರ್ ಸುಮ್ಮನೆ ನಿಂತ್ಕೊಂಡ್ಬಿಟ್ರಿ ಅಂತ, ಸುಮ್ಮನೆ ನಿಂತವ್ನು ಯಾಕೆ ಸುಮ್ಮನೆ ನಿಂತೆ ಅಂತ ಯಾಕೆ ಕೇಳ್ಬೇಕು? ಯಾರೋ ನಡ್ಕೊಂಡು ಹೋಗ್ತಿರ್ತಾರೆ, ಕಾಣುತ್ತೆ, ಆದ್ರೂ ನಡ್ಕೊಂಡು ಹೋಗ್ತಾ ಇದ್ದೀರಾ, ಕಣ್ ಕಾಣಲ್ವ, ಅದನ್ನ ಯಾಕೆ ಕೇಳ್ಬೇಕು? ಇದೆಲ್ಲ ಪರವಾಗಿಲ್ಲ. ನಿದ್ರೆ ಮಾಡ್ತಿದ್ರೆ ಅವ್ನ ಎಬ್ಬಿಸ್ಬಿಡೋದು, ನಾವೆಲ್ಲ ಮಾಡ್ತೀವಿ ಇದು. ನಿದ್ರೆ ಮಾಡಿದ್ರು ಎಬ್ಬಿಸ್ಬಿಟ್ಟು ನಿದ್ರೆ ಮಾಡ್ತಿದ್ರಾ, ಇನ್ನೇನು ಸತ್ತೋಗಿದ್ದ ಅವನು.
ಬಸ್ ಸ್ಟ್ಯಾಂಡ್ನಲ್ಲಿ ಯಾರಾದ್ರು ಬಸ್ಸಿಗೆ ಕಾಯ್ತಾ ಇದ್ರೆ ಅವ್ರು ನೋಡಿ, ಸರ್ ಬಸ್ಸಿಗೆ ಕಾಯ್ತಾ ಇದ್ರೆ, ಇಲ್ಲ ಇಲ್ಲಿ ಏರೋಪ್ಲೇನ್ ಬರ್ತದೆ ಅದಕ್ಕೆ ಕಾಯ್ತಾ. ಸಿನಿಮಾ ಥಿಯೇಟ್ರಿಗೆ ಹೋಗಿ ಇಂಟರ್ವಲ್ ಅಲ್ಲಿ ಕಾಫಿ ಕುಡಿಯೋಣ ಅಂತ ಹೋದ್ರೆ ಇಂಟರ್ವಲ್ ಅಲ್ಲಿ ಸಿಕ್ಬಿಟ್ಟು ಸಿನಿಮಾ ನೋಡಕ್ ಬಂದ್ರ ಇನ್ನೇನು ಪರ್ಕೆ ತಗೊಂಡು ಕಸ ಹೊಡಿಯಕ್ಕೆ ಬರ್ತಾರೆ ಇಲ್ಲಿ. ಮನುಷ್ಯ ಸತ್ತೋದ್ರು ಬಿಡಲ್ಲ ರೀ, ಹಣ ತಗೊಂಡು ಹೋಗ್ತಾ ಇದ್ರೆ ಏನ್ ಸತ್ತೋಗ್ಬಿಟ್ನಾ, ಇಲ್ಲ ಅವ್ನಿಗೆ ಮಲ್ಕೊಳ್ಳೋ ಸೋಕಿ, ನಮ್ಗೆ ಎತ್ಕೊಂಡು ತಿರ್ಗಾಡ್ಸೋ ಸೋಕಿ. ಇದು ನಮ್ಮ ಮಾತಿನಲ್ಲಿ ಹಾಸ್ಯವಿದೆ. ದಿನ ಮಾತಾಡ್ತೀವಿ. ಇಲ್ಲಿ ಮೈಸೂರಿನಲ್ಲಿ ಆ ದೊಡ್ಡ ಕ್ಲಾಕ್ ಟವರ್ ಇದೆಯಲ್ಲ, ಗಡಿಯಾರ ಕೆಟ್ಟೋಗಿತ್ತು. ಯಾರೋ ರಿಪೇರಿ ಮಾಡಕ್ ಮಟ್ ಮಟ್ ಮಧ್ಯಾಹ್ನ 2 ಏಣಿ ಕಟ್ಬಿಟ್ಟು ಮೇಲೆ ಹತ್ತಿ ರಿಪೇರಿ ಮಾಡಿ ಸುಸ್ತಾಗಿ ಕೆಳಗಿಳಿತಾವನೆ. ಅವ್ನು ಹೋಗ್ಬಿಟ್ಟು, ಏನ್ ಸರ್ ಗಡಿಯಾರ ಕೆಟ್ಟೋಗಿತ್ತಾ? ಇಲ್ಲ, ನನ್ಗೆ ಶಾರ್ಟ್ ಸೈಟು ಟೈಮ್ ನೋಡಕ್ ಹೋಗಿದ್ದೆ ಅನ್ನೋ. ಇದು ನಮ್ಮ ದಿನನಿತ್ಯದ ಮಾತಿನಲ್ಲಿದೆ. ಇನ್ನು ನಮ್ಮ ಭಾಷೆಯಲ್ಲಿ ಎಷ್ಟು ಹಾಸ್ಯ ಇದೆ. ನಾವು ದಿನನಿತ್ಯ ಮಾತಾಡೋ ಭಾಷೆ ಇದೆಯಲ್ಲ, ಈ ಭಾಷೆ ಯಾಕೆ ಬರುತ್ತೆ ಅಂದ್ರೆ ಮೋಸ್ಟ್ಲಿ ನನ್ಗನ್ಸುತ್ತೆ ಆಹಾರದಿಂದ ಬರುತ್ತೆ ಅಂತ. ಮನುಷ್ಯ ಏನ್ ತಿಂತಾನಲ್ಲ ಅದ್ರದ್ದು ಎಫೆಕ್ಟ್ ಇರ್ತದೆ ಅವನಿಗೆ. ಯಾರ್ಯಾರು ಏನೇನು ತಿಂತಾರೋ ಹಂಗೆ ಬಾಡಿ ಎಫೆಕ್ಟ್ ಇರ್ತದೆ ನೋಡಿ. ಬೇಕಾದ್ರೆ ಕೆಲವ್ರು ಹಿಂಗೆ ಹಿಂಗೆ ನಡೀತಿರ್ತಾರೆ, ಕೋಳಿ ಜಾಸ್ತಿ ತಿನ್ಬಿಟ್ಟು ಅದು ಕೋಳಿ ಎಫೆಕ್ಟ್ ಇರ್ತದೆ. ಯಾರು ಏನು ತಿಂತಾರೋ ಅದು ಎಫೆಕ್ಟ್ ಇರ್ತದೆ. ನಮ್ಮಲ್ಲೆಲ್ಲ ಮೈಸೂರು, ಬೆಂಗಳೂರು ಈ ಕಡೆ ಎಲ್ಲ ಮುದ್ದೆ ಜಾಸ್ತಿ. ಈ ಮುದ್ದೆ ತಿಂದು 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 ಮುದ್ದೆ ಎಫೆಕ್ಟ್ ಇರ್ತದೆ ನೋಡಿ. ಮುದ್ದೆ ಜಾಸ್ತಿ ತಿನ್ಬಿಟ್ರೆ ಹಿಂಗೆ ಸುಮ್ಮನೆ, ನಾನು ಯಾರ್ದು ಹೆಸರು ಹೇಳಿಲ್ಲ, ಸುಮ್ಮನೆ ಮುದ್ದೆ ಎಫೆಕ್ಟ್ ಅದಷ್ಟೇ. ಇನ್ನು ಕುಂಬಳಕಾಯಿ ಜಾಸ್ತಿ ತಿನ್ನೋರು ನೋಡಿ, ಯಾವಾಗ ಬಂದು ಗೊತ್ತಾಗಂಗಿಲ್ಲ, ತಿಳಿದೋಯ್ತಾನು ನಿಂತ ಕಡೆನೇ ಅಲ್ಲಾಡ್ತಿರ್ತಾರೆ. ಇನ್ನು ನುಗ್ಗೆಕಾಯಿ ತಿನ್ನೋರು ಏನೋ ಚೆನ್ನಾಗಿದೆ ಯಾವಾಗ ಬಂದ್ರೆ ಮನೆಗೆ ಹೋಗೋಣ ಬರೋ ಅಂತಿರ್ತಾರೆ, ನುಗ್ಗೆಕಾಯಿ ಎಫೆಕ್ಟ್. ಹಾಗಲಕಾಯಿ ತಿನ್ನೋನ್ ಮುಖದಲ್ಲೇ ಗೊತ್ತಾಗುತ್ತೆ ಯಾವಾಗ ಬಂದೋ ಅಪಭ್ರಂಶ ಸಮಯ ಆಯಿತೋ, ದೇವಸ್ಥಾನಕ್ಕೆ ಹೋಗ್ಬೇಕು ಹೋಗ್ಬಾರೋ, ಮುಖನೇ ಹಾಗಲಕಾಯಿ ಎಫೆಕ್ಟ್ ಇರ್ತದೆ. ಇನ್ನು ಮುಲ್ಲಂಗಿ ತಿನ್ನೋನ್ ಹತ್ರ ಬಂದರೆ ಗೊತ್ತಾಗ್ಬಿಡುತ್ತೆ ಮುಲ್ಲಂಗಿ ಎಫೆಕ್ಟ್ ಹೆಂಗಿರ್ತದೆ ಅಂದರೆ ನೋಡಿ. ನಾನು ಹೇಳಿದೆ ಇದೆಲ್ಲ ಏನೇನು ಆಹಾರ ತಿಂತೀರೋ ಅದ್ರ ಎಫೆಕ್ಟು ಅಂತ. ಈ ಆಹಾರದ ಎಫೆಕ್ಟ್ ಎಲ್ಲೆಲ್ಲಿದೆ ಅಂದರೆ ಯಾರು ಏನು ತಿಂತಾರೋ ಹಂಗೆ ನಡ್ಕೊಳ್ತಾರೆ. ಯಾರ್ಯಾರು ಏನೇನು ತಿಂತಾರೆ ನಾನು ಹೇಳಿದೆ ನಿಮಗೆ, ಕೋಳಿ, ಚಿಕನ್ ಇದ್ರದ್ದು ಎಫೆಕ್ಟು. ನಮ್ಮ ಮಂಗಳೂರು ಕಡೆ ಹೋಗಿ ನೀವು ಭಾಳ ಗ್ರೇಟ್ ರೀ ನಿಜವಾಗ್ಲು. ಮಂಗಳೂರಿನ ಯಾರ್ಯಾರು ಇದ್ರೆ ಕೈ ಎತ್ತಿ, ಭಾಳ ಗ್ರೇಟು ಸರ್. ನಿಮ್ಮನ್ನು ಕೇಳಿಲ್ಲ ಸರ್, ದಯವಿಟ್ಟು ನಿಮ್ಮನ್ನು ಕೇಳಲ್ಲ ನಾನು. ಮಂಗಳೂರಿನವ್ರು ಯಾರಾದರೂ ಕೈ ಎತ್ತಿ, ಓ ಬ್ರೋ ಗುಡ್ ಸೂಪರ್. ಮಂಗಳೂರಿನವ್ರು ಭಾಳ ಗ್ರೇಟ್ ಸರ್ ನಿಜವಾಗ್ಲು. ಮಿಸ್ ವರ್ಲ್ಡಿಂದ ಅಂಡರ್ ವರ್ಲ್ಡ್ವರೆಗೂ ಎಲ್ಲ ಗ್ರೇಟು ಸರ್. ಅವ್ರು ಏನೇ ಕೆಲಸ ಮಾಡಿದ್ರು ಪರ್ಫೆಕ್ಟಾಗಿ ಮಾಡ್ತಾರೆ, ಅದು ಮಂಗಳೂರಿನವರು. ನಮ್ಮ ಮಂಗಳೂರಿನಲ್ಲಿ ಮೀನು ಜಾಸ್ತಿ, ಮೀನು ತಿನ್ನೋರು ಜಾಸ್ತಿ ಇದ್ದಾರೆ. ಆ ಮೀನು ಎಫೆಕ್ಟ್ ಇರ್ತದೆ ನೋಡಿ ಮಾತಾಡುವಾಗ, ಭಾಳ ಇಂಟೆಲಿಜೆಂಟ್ ಮಂಗಳೂರು ಜನ, ಏನು ಮಾಡಿದ್ರು ಪರ್ಫೆಕ್ಟ್, ಆ ಮೀನು ಎಫೆಕ್ಟ್ ಇರ್ತದೆ. ಈ ರೆಂಚಿನ ಗೊತ್ತಿ ಜಾಸ್ತಿ ಮಾಡೋದು ಗೊತ್ತ ಕೈ ಮಾರಿ ಆ ಎಂಚಿನ ಮಾರಿ ಆಯ್ತು ಮಂಡ್ಯ ಸ್ವಾಮಿ ಮೀನು ಎಫೆಕ್ಟ್ ಇರ್ತದೆ. ಬೆಂಗಳೂರಲ್ಲಿ 2-3 ಎಫೆಕ್ಟ್ ಇದೆ ನೋಡಿ. ಏನು ಅಂದರೆ ಮಂಗಳೂರು ಈ ಥರ ಆದರೆ ಬೆಂಗಳೂರಲ್ಲಿ 2-3 ಎಫೆಕ್ಟ್ ಇದೆ. ಹೆಂಗೆ ಅಂದರೆ ನೋಡಿ, ಈ ಕಡೆ ಕೋಳಿ ಎಲ್ಲಿ ನೋಡಿ ಅಲ್ಲಿ ಚಿಕನ್ ತಿಂದು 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 ಬೆಂಗಳೂರು ಕನ್ನಡನಲ್ಲೇ ಚಿಕನ್ ಎಫೆಕ್ಟ್ ಬಂದ್ಬಿಟ್ಟಿದೆ ನೋಡಿ. ಬೆಂಗಳೂರು ಮೈಸೂರು ಕನ್ನಡ ಅವ್ನು ಹೇಳ್ತಾ ಇದ್ದೀನಿ ಅವಾಗಿಂದ ಕೂತ್ಕೊಂತ ಕೇಳ್ತಾ ಇಲ್ಲ, ಅದಕ್ಕೆ ಸುಮ್ಮನೆ ಕೂತ್ಕೊಂಡು ಕೇಳಿದ್ರಲ್ಲ ಅವ್ನು ಹೇಳ್ತಾನೆ ಇದ್ದೀನಿ ಸುಮ್ಮನೆ ಪಕ್ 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 ಅಂತ ಇದ್ದೀನಿ. ಕೋಳಿ ಎಫೆಕ್ಟ್ ಇರ್ತದೆ, ಆ ಕೋಳಿ ಎಫೆಕ್ಟು. ಈ ಮಂಡ್ಯ ಆ ಕಡೆ ಹೋಗಿ ಯಾವಾಗಲೂ ಕುರಿ ಮಾಂಸ ಬೇ ಮಾತಾಡೋದು, ಯಾವಾಗ ಬಂದು ಊರಿಗೆ, ಯಾವಾಗ ಹೋಯ್ದ್ಯಾ, ಬೆಂಗಳೂರಿಗೆ ಹೋದ್ಯಾ, ಸಾಯಂಕಾಲ ಹೋದ್ಯಾ, ಓಡ್ ಬಂಬೆ ಎಫೆಕ್ಟ್ ಇರ್ತದೆ. ಈ ಸುನ್ನಿ ಚೌಕು ಮೈಸೂರಿನಲ್ಲಿ, ಬೆಂಗಳೂರಿನಲ್ಲಿ ನೋಡಿ ಗೋರಿ ಪಾಯ್ಲೆ ಅದೆಲ್ಲ ಸ್ವಲ್ಪ ದೊಡ್ಡದು ತಿಂತಾರೆ, ಮಾತಾಡೋದಕ್ಕೆ ಎಫೆಕ್ಟ್ मैं बोले आप से सुनिया नहीं पकड़ को मारता मैं क्या बोलूं, मैं मुख्तार को बोले बिड़ा को बात करने को मालूम नहीं हुआ चलेगा मैं क्या बोले भी सुना नहीं उसको बोल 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 नंबर ಎಫೆಕ್ಟ್. ಚಪ್ಪಾಳೆ ಹೊಡಿಯೋ ಕರೆಕ್ಟಾಗಿ ಹೊಡೆದ್ಬಿಡ್ಬೋದು, ಹೊಡಿಲೋ ಬೇಡ ಅಂತ ಹೊಡಿಬಿಡಿ, ಯಾರು ಹೊಡಿಬೇಕಾದ್ರೆ ಹೊಡ್ಬಿಡು, ಸೂಪರ್. ಅವೆಲ್ಲ ಅದ್ರ ಮಜಾ ಇರೋದು ನೋಡಿ. ಇದು ಕಾರ್ಯಕ್ರಮ. ನೀವು ಸುಮ್ಮನೆ ಹಿಂಗೆ ಕೂತ್ಕೊಂಡ್ಬಿಟ್ರೆ ನಮ್ಮ ಕಾರ್ಯಕ್ರಮ ನಮಗೂ ಮೂಡಿರಲ್ಲ. ಇದು ಎಫೆಕ್ಟು. ನೀವು ಸಿಂಗಾಪುರ್ಗೆ ಹೋಗಿ, ಸಿಂಗಾಪುರಲ್ಲಿ ಮಾತಾಡೋ ಸ್ಟೈಲ್ ನೋಡಿ, ಯಾಕಂದ್ರೆ ಎಲ್ಲ ಕಪ್ಪೆ ತಿಂತಾರೆ, ಅದ್ರ ಎಫೆಕ್ಟು. ಸಮಯ ಇಲ್ಲ, ಟೈಮ್ ಇಲ್ಲ ಅವ್ರಿಗೆ. ನಿಜವಾಗ್ಲೂ ನೋಡಿ, ಮೊಖದಲ್ಲೂ ಜಾಗ ಇಲ್ಲ, ಊರಲ್ಲೂ ಜಾಗ ಇಲ್ಲ, ಎಲ್ಲಿ ನೋಡಿದ್ರು ಜಾಗ ಇಲ್ಲ, ಇಡೀ ಸಿಂಗಾಪುರ್ನಲ್ಲೇ ಜಾಗ ಇಲ್ಲ, ಎಲ್ಲ ಹಿಂಗೆ ಹಿಂಗೆ ಓಡಾಡ್ಬೇಕು. ಮೊಖದಲ್ಲೂ ಜಾಗ ಇಲ್ಲ, ಕಣ್ ತೆಗೆದ್ರೆ ಬಾಯಿ ಮುಚ್ಚಬೇಕು, ಬಾಯಿ ತೆಗೆದ್ರೆ ಕಣ್ಣು ಮುಚ್ಚಬೇಕು, ಎರಡು ಒಟ್ಟಿಗೆ ತೆಗಿಯೋಕ್ಕಾಗಲ್ಲ. ನೋಡಿ ಬೇಕಾದ್ರೆ ಮಜಾ ನೀನುವಾ ಅದಕ್ಕೆ ಮಗ ಜಾಗ ಇಲ್ಲ, ಮೊಖದಲ್ಲೂ ಜಾಗ ಇಲ್ಲ, ಊರಲ್ಲೂ ಜಾಗ ಇಲ್ಲ. ಆದ್ರೆ ನಮ್ಮ ಕರ್ನಾಟಕದ ಹಂಗಲ್ಲ, ನಮಗೆ ಮೊಖದಲ್ಲೂ ಜಾಗ ಇದೆ, ಮನ್ಸಲ್ಲೂ ಜಾಗ ಇದೆ, ಜೋಬಲ್ಲೂ ಜಾಗ ಇದೆ, ತಟ್ಟೆಲ್ಲೂ ಜಾಗ ಇದೆ, ಬಂದವ್ರಿಗೆಲ್ಲ ಕೊಡೋಕ್ಕೆ ಜಾಗ ಇದೆ ರೀ. ಅದು ನಾವು ಕರ್ನಾಟಕದವರು. ಯಾರು ಕನ್ನಡಿಗ, ಎಲ್ಲ ಧರ್ಮಗಳಿಗೆ ಗೌರವ ಕೊಡೋನು, ಎಲ್ಲ ತಾಯಿನ ತನ್ನ ತಾಯಿ ಥರ ನೋಡೋನು ಕನ್ನಡಿಗ, ಬೇಡುವನಲ್ಲ ಕನ್ನಡಿಗ, ನೀಡುವನು ಕನ್ನಡಿಗ. ಇದು ಕನ್ನಡಿಗನ ಅಡ್ರೆಸ್ಸು ಅಷ್ಟೇ ರೀ. ಹಂಗನ್ಬಿಟ್ಟು ಎಸ್, ಭಾಷೆಗಳು ಚೀಟಿ ಹೊಡಿಯೋರು ಹೊಡಿಬೋದು, ಆದರೆ ಚಪ್ಪಾಳೆ ಎಲ್ಲಿ ಹೊಡಿತೀರಿ ಅಲ್ಲಿ ಹೊಡೀರಿ. ಯಾಕೆಂದರೆ ಮಧ್ಯ ಅತಿಥಿಗಳೆಲ್ಲ ಬಂದರು ಹತ್ರ ಬರ್ತಾ ಹೋಗ್ತಾ ಇರ್ತಾರೆ, ನೋ ಪ್ರಾಬ್ಲಮ್. ಈ ಭಾಷೆಗಳು ಆದರೆ ನೀವು ಹೇಳ್ಬೋದು ಸಾಹುಕಾರಗಳನ್ನು ನಗ್ಬೋದ್ರಿ ಅಂತಲ್ಲ. ನಾನು ಹೇಳಿದ್ನಲ್ಲ ನಿಮ್ಗೆ ಸಾಹುಕಾರ ನಗಕ್ಕಾಗಲ್ಲ. ಯಾರು ಸಾಹುಕಾರರು? 500 ಕೋಟಿ ಇದ್ರೆ ಅವ್ನು ಸಾಹುಕಾರ ಅಲ್ಲ, 50 ಫ್ಲಾಟ್ ಇದ್ರೆ ಅವ್ನು ಸಾಹುಕಾರ ಅಲ್ಲ, ಕೋಟಿ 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 ಗಟ್ಟಲೆ ದುಡ್ಡನ್ನ ಸ್ಪೆಂಡ್ ಮಾಡಿ ಎಲ್ಲೋ ಒಂದು ಬಿಲ್ಡಿಂಗ್ ಕಟ್ಸ್ಬಿಟ್ರೆ ಅವ್ನು ಸಾಹುಕಾರ ಅಲ್ಲ. ಯಾರು ಸಾಹುಕಾರ ಅಂದ್ರೆ ಹೆತ್ತ ತಂದೆ ತಾಯಿನ ತನ್ನ ಜೊತೆಲಿ ಇಟ್ಕೊಂಡು ಸಾಕ್ತಾನಲ್ಲ, ಅವನಕ್ಕಿಂತ ದೊಡ್ಡ ಸಾಹುಕಾರ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಅದಕ್ಕೆ ಹೇಳೋದು, ಯಾವತ್ತೂ ಜೀವನದ ಮೌಲ್ಯಗಳನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಬದುಕಬೇಕು. ನಾವು ನಮ್ಮ ಮಕ್ಕಳನ್ನ ತಗೊಂಡೋಗಿ ಸೇರ್ಸೋದು ಎಲ್ಲಿಗೆ ಅಂದ್ರೆ ದೊಡ್ಡ ದೊಡ್ಡ ಕಾನ್ವೆಂಟ್ಗೆ, ಎ ಸಿನಲ್ಲೇ ಹೋಗ್ಬೇಕು, ಎ ಸಿನಲ್ಲೇ ಬರಬೇಕು. ಅದು ನಾವು ಓದಕ್ಕೆಲ್ಲ ಹೇಳ್ತಾ ಇರೋದು, ಅವನ್ನ ಓದಕ್ಕೆಲ್ಲ ಕಳಿಸ್ತಾ ಇರೋದು, ಬೇರೆಯವ್ರ ಮುಂದೆ ಹೇಳ್ಕೊಳಕ್ಕೆ. ನಿಮ್ಮ ಹುಡುಗ ಇಲ್ಲ ಅಂದ್ರೆ ಹೊಸ ಓದಿಸ್ತಾ ಇದ್ವಿ, ಓದಿಸ್ತಾ ಇದ್ವಿ, ಹೇಳಕ್ಕೆ ಕಷ್ಟ ಆಗ್ಬಿಡ್ತದೆ. ಯಾಕೆ ಅಂದರೆ ಅವನ ಮಗ ಓದ್ತಾನಲ್ಲ, ನನ್ನ ಮಗನೂ ಅಲ್ಲಿಗೆ ಓದ್ಲಿ ಅಂತ. ಕನ್ನಡ ಸ್ಕೂಲ್ನಲ್ಲಿ ಓದಿದ್ರೆ ಯಾರ್ಯಾರು ದೊಡ್ಡವರಾಗಿದ್ದಾರೋ ಅಷ್ಟು ಕಾನ್ವೆಂಟಲ್ಲಿ ಓದೋರು ಆಗಿಲ್ಲ ರೀ. ಕನ್ನಡ ಸ್ಕೂಲ್ನಲ್ಲಿ ಬಡತನದಲ್ಲಿ ಯಾರು ಓದಿರ್ತಾರೋ ಅವ್ರ ಜೀವನದಲ್ಲಿ ಸಾಧನೆಗಳನ್ನು ಮಾಡಿರ್ತಾರೆ. ನೋಡಿ ಬೇಕಾದ್ರೆ ನೀವು ಯಾರನ್ನೇ ನೋಡಿ, ನಡ್ಕೊಂಡು ಯಾರು ಬರಗಾಲಲ್ಲಿ ಹೋಗಿರ್ತಾರೋ ಅವ್ರಿಗೆ ಜೀವನ ಗೊತ್ತಿರುತ್ತೆ. ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆ ಬೆಂಗಳೂರಿನಲ್ಲಿ ಸುಬ್ರಹ್ಮಣ್ಯ ನಗರದಲ್ಲಿ 3 ಹಸು ಕುತ್ಕೊಂಡ್ಬಿಟ್ಟಿದ್ರು ರೋಡಲ್ಲಿ, 3 ರೋಡಲ್ಲಿ. ಯಾರೋ ಬಂದ ಆಯಾಬೂಸ ಹಾಕೊಂಡ್ರೆ ಬುಮ್ ಬುಮ್ ಹೋಗ್ಬಿಟ್ಟು ಅದು ಗುದ್ದಕ್ಕೆ ಹೋದ ಎದಳ್ಳಿ ಅಂತ. ವಯಸ್ಸಾದವ್ರು ಒಬ್ರು ಇದ್ರು, ಹಂಗೆ ಮಾಡ್ಬೇಡಪ್ಪ. ಯಾಕೆ ಏ ಹಂಗೆ ಮಾಡ್ಬೇಡ. ಅಲ್ಲ ಸಾರ್ ಎದ್ದೇಳ್ತಾ ಇಲ್ಲ, ರೋಡಲ್ಲಿ ಮಲ್ಕೊಂಡೈತೆ. ಏ ಹಂಗೆ ಮಾಡ್ಬೇಡ, ಏನ್ ಮಾಡ್ಬೇಕು? ಗಾಡಿ ನಿಲ್ಸು, ಇಳಿ, ಇಳಿದ್ಬಿಟ್ಟು ಹೋಗು, ಗೋಮಾತೆ ಜಾಗ ಬಿಡಮ್ಮ. ಹಾ ಕೇಳ್ತದ ಕೇಳ್ತದೆ. ಗಾಡಿ ನಿಲ್ಲಿಸ್ದ, ಸೀದಾ ಇಳ್ದೋದ. ಅಮ್ಮ ಗೋಮಾತೆ ಜಾಗ ಬಿಡಮ್ಮ, ಅಮ್ಮ ಪ್ಲೀಸ್ ಗೋಮಾತೆ ಜಾಗ ಬಿಡಮ್ಮ. ಇಳ್ದೋಗ್ಬಿಡ್ತು ಒಂದು. ಏ ಎದ್ದೇಳ್ತಾ ಇದ್ದೀರಿ, ಖುಷಿ ಆಯ್ತು. ಅಮ್ಮ ಗೋಮಾತೆ ಪ್ಲೀಸ್ ಜಾಗ ಬಿಡಮ್ಮ. ಇನ್ನೊಂದು ಎದ್ದು ಖುಷಿ ಆಗೋಯ್ತು ನಿಮ್ಗೆ, ಪರವಾಗಿಲ್ಲ, ಎರಡು ಎದ್ದೇಳ್ತು. ಇನ್ನೊಂದೈತೆ, ಅಮ್ಮ ಗೋಮಾತೆ ಪ್ಲೀಸ್, ಅಮ್ಮ ಗೋಮಾತೆ ಪ್ಲೀಸ್. ಏನ್ ಹೇಳಿದ್ರು ಎದ್ದೇಳ್ತಾರೆ. ಏ ಎದ್ದೇಳ್ತಾ ಇಲ್ಲ, ಸರಿಯಾಗಿ ನೋಡು, ಅದು ಗೋ ಅಪ್ಪ. ಅದಕ್ಕೆ ಹೇಳಿದ್ರು, ನಡ್ಕೊಂಡು ಸ್ಕೂಲ್ಗೆ ಹೋಗ್ತಾರಲ್ಲ ಅವ್ರಿಗೆ ವಿದ್ಯಾಭ್ಯಾಸ ಇರುತ್ತೆ. AC ಕಾರ್ನಲ್ಲಿ ಹೋದ್ರೆ ಏನೂ ಕಲಿಯೋಕ್ಕಾಗಲ್ಲ ರೀ. 3 ಜನ ಗುರುಗಳಿದ್ದಾರೆ, ಆ ಗುರುಗಳು ಯಾರ್ಯಾರಿಗೆ ಸಿಕ್ಕಿದಾರೋ ಅವರೆಲ್ಲ ಸೂಪರ್ ಆಗಿರ್ತಾರೆ. ಹಸುವು, ನೋವು, ಇನ್ಸಲ್ಟು, ಇದೆಲ್ಲ ಅವಮಾನ ಎಲ್ಲ ಆಗ್ಬಿಟ್ರೆ ಅವ್ನು ಗ್ಯಾರಂಟಿ ಟಾಪ್ಗೆ ಹೋಗ್ಬಿಡ್ತಾನೆ. ಇಲ್ಲ ಅಂದರೆ ಕೂತ್ಕೊಂಡ ಕಡೆನೇ ಕೂತಿರ್ತೀವಿ. ಅದು ಜೀವನ ಇರೋದು. ನಗಬೇಕು, ನಕ್ಕರೆ ಭಾಳ ಒಳ್ಳೇದು ಅಂತಾನೆ ನಾವು ಕಾರ್ಯಕ್ರಮ ಮಾಡ್ತೀವಿ. ಆದರೆ ಮಧ್ಯದಲ್ಲಿ ಒಂದಷ್ಟು ವಿಷಯಗಳನ್ನ ಹೇಳಬೇಕಾಗುತ್ತೆ. ಯಾರ್ಯಾರು ಎಲ್ಲೆಲ್ಲಿ ಏನೇನಿದೆ ಮಾಡ್ಬೋದು. ಕಸ, ಬೆಂಗಳೂರಿನಲ್ಲಿ ಕಸ, ಮೈಸೂರಲ್ಲಿ ಕಸ, ಏನು ಪ್ರಾಬ್ಲಮ್? ಮೈಸೂರು ಎಷ್ಟೋ ಬ್ಯೂಟಿಫುಲ್ ಆಗಿದೆ. ನಾನು ಯಾಕೆ ಹೊಗಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಮೈಸೂರು ನಿಜವಾಗ್ಲೂ ಸ್ವಚ್ಛವಾಗಿದೆ ಕಂಪೇರ್ ಮಾಡಿದ್ರೆ ಬ್ಯಾಂಗ್ಳೂರ್ಗೆ. ಯಾಕೆಂದ್ರೆ ನಾನು ಹುಟ್ಟು ಮೈಸೂರಿನವನು. ಮೈಸೂರು ಗುಡ್ ಶೆಫರ್ಡ್ ಕಾನ್ವೆಂಟಲ್ಲಿ ಓದಿ, ಸೆಂಟ್ ಮೇರೀಸಲ್ಲಿ ಓದಿ, ಸೆಂಟ್ ಫಿಲೋಮಿನಾಸಲ್ಲಿ ಓದ್ದವನು. ಅದರಿಂದ ಮೈಸೂರನ್ನ ನಾನು ಬಿಟ್ಕೊಳಕ್ಕಾಗಲ್ಲ. ಕ್ಲೀನ್ ಕ್ಲೀನ್ ಸಿಟಿ ನೋಡಿ. ಇವತ್ತು ಇಲ್ಲಿ ಕೂತಿದ್ದೀವಲ್ಲ, ಮೈಸೂರು ಮಹಾರಾಜರವರೆಗೂ ಕಾಲಿಟ್ಟ ಜಾಗ, ಈ ಜಾಗದಲ್ಲಿ ನಾವು ಆ ಸ್ಪರ್ಶ ಆಗಿದೆ ಅಂದ್ರೆ ಆ ಜಾಗದಲ್ಲಿ ನಾವು ನಿಂತಿದ್ದೀವಲ್ಲ, ನಾವೇ ಪುಣ್ಯವಂತರು. ಇಂಥ ಜಾಗಗಳು ನೋಡಕ್ ಸಿಗ್ತಾ ಇಲ್ಲ, ಆದ್ರೂ ಮುಟ್ಬೋದಲ್ಲ, ಅದೇ ನಮ್ಮ ಆನಂದ. ಇನ್ನು ಸ್ವಲ್ಪ ವರ್ಷ ಆದ್ಮೇಲೆ ಇದು ಎಲ್ಲೋಗ್ಬಿಡುತ್ತೋ ಗೊತ್ತಿಲ್ಲ. ನಮ್ಮ ಪರಂಪರೆಗಳನ್ನ ಕಳ್ಕೊಳ್ತಾ ಇದ್ದೀವಿ. ಇಂಥ ಒಂದು ಆಡಿಟೋರಿಯಂ ಅಲ್ಲಿ ಕಾರ್ಯಕ್ರಮ ಮಾಡದೆ ಮಾಡದೆ ಎಕೋ ಬರ್ತಾ ಇದೆ. ನನ್ಗೆ ಅರ್ಥ ಆಗುತ್ತೆ, ಕೆಲವರು ಕೇಳಲ್ಲ ಹಿಂದ್ಗಡೆ ಎಕೋ ಬರುತ್ತೆ. ನಾನು ಬಹಳಷ್ಟು ಕಾರ್ಯಕ್ರಮ ಮಾಡಿದ್ದೀನಿ ಈ ಸ್ಟೇಜಲ್ಲಿ. ಏನಾಗುತ್ತೆ, ಹಿಂದ್ಗಡೆಯಿಂದ ಅದರಲ್ಲೂ ಮಧ್ಯ ಯಾರಾದ್ರೂ ಮಾತಾಡಿಸ್ಬಿಟ್ರೆ ಇರೋದು ಕೆಲಸ. ಕೆಲವರು ಕರೆಕ್ಟಾಗಿ ನಾನು ಜೋಕ್ ಹೇಳ್ತಿರ್ತೀನಿ ಪಂಚ್ ಲೈನ್ಗೆ ಅವನು ಬಂದ ಅಂದ್ಬಿಡ್ತಾರೆ, ಇವ್ರು ಅಂದ್ರೆ ಮುಗಿದೋಯ್ತು. ಅದಕ್ಕೆ ಮಧ್ಯೆ ನೀವು ಮಾತಾಡಿದ್ರೆ ಮಾತುಗಳು ಕೇಳಿಸಲ್ಲ. ನಾನು ಹೇಳ್ತೀನಿ, ಕಸದಿಂದಾನು ಹಾಸ್ಯ ಮಾಡ್ಬೋದು. ಕಸ ಬೆಂಗಳೂರಿನಲ್ಲಿ ಕಸ ನೋಡ್ಬೇಕು ನೀವು ಹೆಂಗೆ ಎಸಿತಾರೆ ಅಂತ. ಅಬ್ಬಾ ಸ್ಟೈಲಾಗಿ ಬರ್ತಾರೆ ಬೆಳಿಗ್ಗೆ, ಹಿಂಗೆ ಬಂದ್ಬಿಟ್ಟು ಆ ಕಡೆ ಕಡೆ ನೋಡ್ತಾರೆ, ಯಾರೂ ಇಲ್ಲ, ಪುಷ್ಕ ಎಸ್ಬಿಟ್ಟು ಹೋಗ್ಬಿಡ್ತಾರೆ. ಆಮೇಲೆ ಬಂದು ಅವ್ರು ಹೇಳ್ತಾನೆ, ಯಾವನ ರೋಡಲ್ಲಿ ಕಸ ಹಾಕ್ಬಿಟ್ಟವನೇ ಅಂತ, ಇವರೇ ಹಾಕಿರೋದು. ಇನ್ ಕೆಲವ್ರಿಗೆ ಕಸ ಎಲ್ಲ ಹಾಕ್ಬೇಕು ಅಂತ ಗೊತ್ತಿಲ್ಲ. ಯಾಕಂದ್ರೆ ಬೆಳಿಗ್ಗೆ ಕರೆಕ್ಟಾಗಿ 8 ಗಂಟೆಗೆ ಗಂಟೆ ಹೊಡೆದಂಗೆ ಬರ್ತಾನವನು. ನೋಡ್ಬೇಕು ಹೆಣ್ಮಕ್ಳು ಓಡೋದು PT ಉಷಾಕ್ಕಿಂತ ಸ್ಪೀಡಾಗಿ ಓಡ್ತಾರೆ, ಡಜಾನ್ ಡಜಾನ್ ಅಂತ, ಕಸದ ಗಾಡಿ ಬಂತು, ಕಸದ ಗಾಡಿ ಬಂತು ಅಂತ. ನಿಜವಾಗ್ಲೂ ಹೌದು. ಯಾಕೆ ಅಂದ್ರೆ ಅದು ಬಹಳ ದೊಡ್ಡ ವಿಷಯ. ನಾವು ಪ್ರಸಾದಕ್ಕಿಂತ ಕಸನ ಎಲ್ಲಿ ಹಾಕ್ತೀವಿ ಅನ್ನೋದು ಬಹಳ ಮುಖ್ಯ. ಆ ಕಸನ ಕರೆಕ್ಟ್ ಜಾಗದಲ್ಲಿ ಹಾಕಿದ್ರೆ ಒಳ್ಳೇದು. ಹೆಣ್ಮಕ್ಳು ಕೆಲವು ಟೈಮಲ್ಲಿ ಆಗಲ್ಲ, ಇಬ್ರು ಕೆಲ್ಸಕ್ಕೆ ಹೋಯ್ತಿರ್ತಾರೆ, ಏನ್ ಮಾಡ್ತಾರೆ ಕೆಲವರು ಪ್ಯಾಕೆಟ್ ಮಾಡಿ ಪಕ್ಕದವನು ಮನೆ ಹತ್ರ ಇಟ್ಬಿಟ್ಟು ಬಂದ್ಬಿಡ್ತಾರೆ. ಏ ಯಾರೋ ಕಸ ಹಾಕ್ಬಿಟ್ಟು ಹೋಗ್ಬಿಟ್ಟವ್ರೆ, ಕಸ ಎಲ್ಲ ಹಾಕೋದು ಗೊತ್ತಿಲ್ಲ, ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಕಸ ಯಾರಿಗೂ ಬೇಡ.
ಬಸ್ ಕಂಡಕ್ಟರ್ ಇಷ್ಟು ದೊಡ್ಡ ಗಿಫ್ಟ್ ರ್ಯಾಪ್ ಇಟ್ಟು ಹೋಗೋನು ಯಾರೋ, ಏ ಯಾರು ಯಾರ್ದು ಯಾರ್ದು ಅಂದ್ಬಿಟ್ಟು ಓಪನ್ ಮಾಡಿ ನೋಡಿದ್ರೆ ಕಸನ ಗಿಫ್ಟ್ ರ್ಯಾಪ್ ಮಾಡಿಟ್ಟು ಹೋಗ್ಬಿಟ್ಟು ಎಂತೆಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಹೇಳೋದು, ಈ ಕಸ ಅನ್ನೋದು ಏನು ಮಾಡೋದು? ನಿಜವಾಗ್ಲೂ ಹೇಳ್ತೀನಿ, ನಾನು ಹೇಳ್ದಂಗೆ ಮಾಡಿ. ಈ ಮನೇಲಿ ಕಸ ಏರಿಸ್ಬೇಕಾದ್ರೆ ನೋಡಿ ಹೆಣ್ಮಕ್ಳು ಹೆಂಗಿದೆ ರೀ, ಆಫೀಸ್ಗೆ ಹೋಗ್ತಾ ಇದ್ದೀರಾ? ಏನೋ ಏನು ಹೇಳಿ, ಸ್ವಲ್ಪ ಹಂಗೆ ಕಸ ಎಸ್ಬಿಡಿ, ಒಂದು ಪ್ಯಾಕೆಟ್ ಮಾಡಿಬಿಟ್ಟು ಅವ್ನು ಟಿಫನ್ ಬಾಕ್ಸು ಕಸ ಎಲ್ಲ ಇಟ್ಕೊಂಡು ಸ್ಕೂಟ್ರಲ್ಲಿ ಆ ಕಡೆ ಈ ಕಡೆ ನೋಡ್ದ, ಯಾರೂ ಇಲ್ಲ, ಟಬಕ್ ಅಂತ ಎಸ್ಬಿಡ. ಆಫೀಸ್ಗೆ ಹೋಗಿ ನೋಡ್ತಾನೆ, ಟಿಫನ್ ಬಾಕ್ಸೇ ಇಲ್ಲ, ಕಸ ತಗೊಂಡು ಹೋಗ್ಬಿಟ್ಟು ಅವನೇ. ಕೆಲವರು ಕಾರಲ್ಲಿ ಹೋಗೋರು ಕೊಡ್ತಾರೆ, ಏ ಸ್ವಲ್ಪ ಕಸ ಎತ್ಬಿಡಿ ಅಂತ. ಅವ್ರು ತಳ್ಳಕ್ಕೆ ಹೋಯ್ತಾರೆ, ಮಗುನ್ ತಳ್ತಾರ ಕಸ ತಳ್ತಾರ ಗೊತ್ತಿಲ್ಲ, ಡೋರ್ ಹಾಕ್ಬಿಟ್ಟು. ಹಿಂಗೆ ಕಸ ದೊಡ್ಡ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಏನು ಮಾಡ್ಬೋದು ಅಂದರೆ, ಗಣ್ಯರೆಲ್ಲ ಕೂತಿದ್ದಾರೆ, ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ, ನಾನು ಹೇಳ್ದಂಗೆ ಮಾಡಿ. ಡೆಫಿನೆಟ್ಲಿ ಹೇಳ್ತೀನಿ, ಯಾರೂ ಕಸನ ಬೀದಿಗೆ ಎಸೆಯಲ್ಲ ನಾನು ಹೇಳ್ದಂಗೆ ಮಾಡ್ಬಿಟ್ರೆ. ಏನೊಂದು ನಾನು ಆಲ್ರೆಡಿ ಸರ್ಕಾರಕ್ಕೂ ಹೇಳಿದ್ದೀನಿ, ಅಲ್ಲಿಗೂ ಹೋಗಿದೆ ವಿಷಯ. ನೀವು ಅಕ್ಕಿಗೆ ಸಬ್ಸಿಡಿ ಕೊಡ್ತೀರಿ, ಬೇರೆ ಬೇರೆದಕ್ಕೆಲ್ಲ ಗುಂಡು ಕೊಟ್ಟಲ್ಲ ಬಿಡಿ, ಬಾಕಿ ಎಲ್ಲದಕ್ಕೂ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಎಲ್ಲದಕ್ಕೂ ಸಬ್ಸಿಡಿ ಕೊಡ್ತೀರಲ್ಲ, ಇದಕ್ಕೆಲ್ಲ ಸಬ್ಸಿಡಿ ಕೊಡೋದಕ್ಕಿಂತ ಇಂಪಾರ್ಟೆಂಟ್ ಆಗಿ ಕಸಕ್ಕೆ ಸಬ್ಸಿಡಿ ಕೊಡಿ. ಕಸಕ್ಕೆ ಯಾವಾಗ ಸಬ್ಸಿಡಿ ಕೊಡ್ತೀರೋ ಅವಾಗ ನೋಡಿ, 1 kg ಕಸನ ತಂದು ಕೊಟ್ರೆ 500 ರೂಪಾಯಿ 1000 ರೂಪಾಯಿ ಅಂದ್ರೆ ನೋಡಿ ಯಾರು ಕಸ ಎಸೆಯಲ್ಲ. ನಮ್ಮ ಮನೆ ಕಸಪ್ಪ ನಾವ್ ಎಸೆಯೋದಿಲ್ಲ ಅಂತಿರ್ತಾರೆ, ಎಲ್ಲರೂ ಕಸ ಇಟ್ಕೊಂಡಿರ್ತಾರೆ, ನಮ್ಮ ಮನೆ ಕಸ ನಮ್ಮ ಮನೆ ಕಸ ಅಂತ. ಆಮೇಲೆ ಎಲ್ಲಿ ನಿಮ್ಮ ಯಜಮಾನ್ರು ಇನ್ನೂ ಬಂದಿಲ್ಲ, ಬರ್ತಾರೆ ಸ್ವಲ್ಪ ಲೇಟು, ಯಾಕೆ ಹಂಗೆ ಕಸ ಹಾಕೋ ಒಂಬತ್ತಾರೆ. ಎಲ್ಲಿ ಮಕ್ಳು ಸ್ಕೂಲಿಂದ ಬಂದಿಲ್ಲ, ಸಣ್ಣ ಸಣ್ಣ ಬ್ಯಾಗ್ ಕೊಟ್ಟಿದ್ದೀವಿ, ಕಸ ಹಾಕೋ ಒಂಬತ್ತಾರೆ. ನೀವೆಲ್ಲಿಗೆ ಹೋಗ್ತೀರಾ? ಲಾಕರಲ್ಲಿ ಹೋಗ್ತಾ ಇದೀವಿ ಕಸ ಇಡಕ್ಕೆ. ಕಸದ ಇಷ್ಟೊಂದು ದೊಡ್ಡ ಪ್ರಾಬ್ಲಮ್ ಸಾಲ್ವ್ ಆದ್ರೆ ನೆಕ್ಸ್ಟ್ ಇದೆ, ಸರ್ ಪೆಟ್ರೋಲ್ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ, don't worry, latest ಬಂದಿದೆ, ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಸ್ ನೋಡಿ ಏನು ಹೇಳಿದ್ರು ಚಕ್ ಅಂತ ಕಂಡುಹಿಡಿತಾರೆ. Sir petrol problem, I sent you mail yesterday, I sent you mail, ನಿನ್ನೆ ಒಂದು ಮೇಲ್ ಕಳ್ಸಿದ್ನಲ್ಲ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಹಿಂಗೆ ಮಾತಾಡೋದು, ಮೊನ್ನೆ ಒಂದು ಮೇಲ್ ಕಳಿಸಿದೆ ಸದ್ಯ, ಅದಕ್ಕೆ ಮೇಲ್ ಅಂತ ಹೆಸರಿಟ್ರು, ಪುಣ್ಯ, ಫೀಮೇಲ್ ಅಂತ ಹೆಸರಿಟ್ಬಿಟ್ಟಿದ್ರೆ yesterday I sent you to female, love is it is ಎಷ್ಟು ಕೆಟ್ಟದಾಗಿರೋದು. ಕಸ ಸರ್ ಪೆಟ್ರೋಲ್ ಸಿಗ್ತಾ ಇಲ್ಲ, don't worry, latest ಪ್ರಶಸ್ತಿ ತಗೊಳ್ಳುವಾಗ್ಲೂ ಅಷ್ಟೇ ನಿರಂತರವಾಗಿರಲಿ ಅಂತ ಹೇಳ್ತಾ, ಕನ್ನಡ ಚಿತ್ರರಂಗದ ಹಿರಿಯ ನಟ, ನಮ್ಮ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಅನೇಕ ನಟರಿದ್ದಾರೆ, ಆದರೆ ಬಾಲಣ್ಣನ ಮರೆಯಕ್ಕಾಗಲ್ಲ. ತಮ್ಮ ಮೊದಲನೇ ಚಿತ್ರದಿಂದ ಕೊನೆಯ ಚಿತ್ರದವರೆಗೂ ಅತ್ಯಂತ ನೈಜನ್ಯ ಅಭಿನಯ ನೀಡಿರು ಬಾಲಣ್ಣ ಅವರ ಧ್ವನಿಯನ್ನು ತಗೊಂಡು ಸ್ವಲ್ಪ ವಾಲ್ಯೂಮ್ ಕೊಡಿ ಸರ್, ಸೌಂಡ್ ಸಿಸ್ಟಮ್ ಎಲ್ಲಿದೆ ಇಂಜಿನಿಯರ್? ಎಸ್, ವಾಲ್ಯೂಮ್ ಕೊಡಿ ಸರ್, ಸ್ವಲ್ಪ ವಾಲ್ಯೂಮ್, ಇನ್ನು ಸ್ವಲ್ಪ ಜಾಸ್ತಿ. ಓಕೆ, ಹಲೋ. ಕನ್ನಡ ಚಿತ್ರರಂಗದ ಹಿರಿಯ ನಟ ಬಾಲಣ್ಣ, ಇತಿಹಾಸ ಅವ್ರನ್ನ ಮರೆಯಲ್ಲ. ತನ್ನ ಮೊದಲನೇ ಚಿತ್ರದಿಂದ ಕೊನೆಯ ಚಿತ್ರದವರೆಗೂ ಅತ್ಯಂತ ನೈಜನ್ಯ ಅಭಿನಯ ನೀಡಿರು ಬಾಲಣ್ಣ. ಅದು ಸರಿಯಪ್ಪ, ಆದ್ರೆ ಒಂದು ವಿಷಯ ತಿಳ್ಕೊಬೇಕು, ಮನುಷ್ಯನಾಗ ಹುಟ್ಟಿದ ಮೇಲೆ 4 ಜನಕ್ಕೆ ಉಪಕಾರ ಮಾಡ್ಬೇಕಪ್ಪ. ನಾನು ನಂದು ಅಂದ್ರೆ ನಡೆಯಲ್ಲ, ನಮ್ಮವರು ನಮ್ಮ ಜನ, ಆ ಪ್ರೀತಿ ಇರ್ಬೇಕಣ್ಣಯ್ಯ, ಅದೇ ಬದುಕು. ಅದು ಸರಿ.
Thank you. Kannada ಚಿತ್ರರಂಗದ ಫೈಟಿಂಗ್ ನಟ ಅಂತಾನೆ ಫೇಮಸ್. ಬೇರೆ ಭಾಷೆಯಲ್ಲಿ ಅವ್ರನ್ನ ಕನ್ನಡ ಪ್ರಭಾಕರ್ ಅಂತ ಕರೆಯೋರು, ನಾವು ಟೈಗರ್ ಪ್ರಭಾಕರ್ ಅಂತ ಕರಿತೀವಿ. ಅಂತಹ ಟೈಗರ್ ಪ್ರಭಾಕರ್ ನಮ್ಮ ಜೊತೆ ಇರಲಿಲ್ಲ. ಅವರ ಧ್ವನಿಯನ್ನು ತಮ್ಮ ಇಡ್ತಾ ಇದ್ದೀನಿ. ಟೈಗರ್ ಪ್ರಭಾಕರ್. ಒಂದ್ ಮಾತು ಮಾತ್ರ ನಿಜ, ಜೀವನದಲ್ಲಿ ಫೈಟ್ ಅನ್ನೋದು ಮನುಷ್ಯನ ಸಾಯಿಸಕ್ಕಲ್ಲ, ಉಳ್ಸೋಕೆ. ಒಬ್ಬ ಡಾಕ್ಟರ್ ಹಗಲು ರಾತ್ರಿ ಫೈಟ್ ಮಾಡೋದೇನು ಗೊತ್ತಾ? ಪ್ರಾಣ ಉಳಿಲಿ ಅಂತ, ಪ್ರಾಣ ತೆಗಿಯಕ್ಕಲ್ಲ. Am I right? ಧನ್ಯವಾದಗಳು. ನಾವು ನಟರ ಧ್ವನಿಗಳನ್ನು ಮಾಡಬೇಕಾದ್ರೆ ಕೆಲವು ನಟರ ಧ್ವನಿಗಳು ವಿಚಿತ್ರವಾಗಿರುತ್ತೆ. ಕಾಲ್ಗೆ ಬಿಸಿನೀರು ಬಿದ್ದುಬಿಟ್ಟು ಅಯ್ಯೋ ಅನ್ನಲ್ವಾ, ಹಂಗೆ ಇರ್ತದೆ. ನನ್ನ ಮಾತನ್ನ ಅವನು ಕೇಳಲಿಲ್ಲ ಅಂತ ಮುಖ್ಯಮಂತ್ರಿ ಚಂದ್ರು ನನ್ನ ಮಾತನ್ನು ಅವನು ಕೇಳಲಿಲ್ಲ ಅಂತ ಏನೇನೋ ಹೇಳ್ಬಿಟ್ನಪ್ಪ ಅಯ್ಯೋ ಅಂತ ಡಿಫ್ರೆಂಟ್ ಆಗಿರುತ್ತೆ. Thank you. ಆದರೆ ಈ ಧ್ವನಿಗಳೆಲ್ಲ ಮಾಡೋದ್ರ ಮಧ್ಯ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಒಂದು ಹೆಸರು ಹೇಳಬೇಕಾದ್ರೆ ಅದು ಮಹಾನ್ ನಟ. ಕನ್ನಡ ಚಿತ್ರರಂಗ ಎಂದೂ ಮರೆಯೋಕ್ಕಾಗಲ್ಲ, ಇಡೀ ಕರ್ನಾಟಕ ಮರೆಯೋಕ್ಕಾಗಲ್ಲ, ಇಡೀ ಭಾರತ ಮರೆಯೋಕ್ಕಾಗಲ್ಲ ಅಂತ ಮಹಾನಟ, ಪದ್ಮಭೂಷಣ ವರನಟ ಡಾಕ್ಟರ್ ರಾಜ್ಕುಮಾರ್. ಎಷ್ಟೋ ಜನ್ಮಗಳ ಋಣಾನುಬಂಧ ಅಂತ ಕಾಣುತ್ತೆ. ತಮ್ಮನ್ನೆಲ್ಲ ನೋಡುವಂಥ ಸೌಭಾಗ್ಯನ ಕೊಟ್ಟಿದ್ದಾನೆ ದೇವರು. ನಾನು ಆಗಾಗ ದೇವರಲ್ಲಿ ಬೇಡ್ಕೊಳ್ಳೋದು ಇಷ್ಟೇ, ಮತ್ತೆ ಜನ್ಮ ಅಂತ ಏನಾದರೂ ಇದ್ರೆ ಅದು ಕರ್ನಾಟಕದಲ್ಲಿ ಕೊಡಲಿ, ಅದು ತಮ್ಗಳ ಮನೆಯಲ್ಲಿ ಕೊಡಲಿ ಅಂತ. ಯಾಕೆ ಅಂದರೆ ತಾವುಗಳು ತೋರಿಸ್ತಾ ಇರುವ ಆ ಪ್ರೀತಿ, ಆ ವಿಶ್ವಾಸ, ಆ ಋಣನ ಎಷ್ಟು ಜನ್ಮ ಆದರೂ ತೀರ್ಸೋಕೆ ಆಗೋದಿಲ್ಲ ಅಲ್ವಾ? ಬಹಳ ಸಂತೋಷ. ಹೆತ್ತವ್ರಿಗೆ ಹೆಗಣ ಮುದ್ದು ಅಂತಾರೆ. ಅದೇ ರೀತಿ ನಿಮ್ಮ ರಾಜ್ಕುಮಾರ ಏನು ಮಾಡಿದ್ರು ನಿಮಗೆ ಚೆನ್ನಾಗಿ ಕಾಣ್ತಾ ಇದೆ. ಕನಕದಾಸನ ಬಟ್ಟೆ ಹಾಕಿ, ಈ ಕಡೆ ಭಕ್ತ ಕುಂಬಾರನ ಬಟ್ಟೆ ಹಾಕಿ, ಅದಕ್ಕೆ ಅಭಿಮಾನಿ ದೇವರುಗಳು ಅನ್ನೋದಲ್ವಾ? Thank you, ಧನ್ಯವಾದಗಳು. ಇತಿಹಾಸದಲ್ಲಿ ಬಹಳ